ಎಲ್ರಿಗೂ ನಮಸ್ಕಾರ. 62ನೇ ವರ್ಷದ ಶ್ರೀ ಸಾರ್ವಜನಿಕ ವಿನಾಯಕ ಸಂಘದ ವತಿಯಿಂದ ಹರಿಹರದ ಐತಿಹಾಸಿಕ ಒಂದು ಹರಿಹರೇಶ್ವರನ ಒಂದು ಶೋ ಮಾಡ್ಬೇಕಂತೇಳಿ ತೀರ್ಮಾನ ಮಾಡಿದ್ವಿ ನಾವು ಕಮಿಟಿಯರೆಲ್ಲ ಸೇರ್ಕೊಂಬಿಟ್ಟು. ಅದ್ರ ಬಗ್ಗೆ ಹೆಚ್ಚಿನದಾಗಿ ನಮ್ಮ ಪ್ರಧಾನ ಕಾರ್ಯದರ್ಶಿಯವರು ಸಂತೋಷ್ ಅವರು ಅದ್ರ ಬಗ್ಗೆ ಪೂರ್ತಿ ಮಾಹಿತಿಯನ್ನು ತಿಳಿಸ್ತಾರೆ ಅಂತೇಳಿ ತಮ್ಮಲ್ಲಿ ಹೇಳ್ತಾರೆ.
ಎಲ್ರಿಗೂ ನಮಸ್ಕಾರ. ಈ 62ನೇ ವರ್ಷದ ಶ್ರೀ ಸಾರ್ವಜನಿಕ ವಿನಾಯಕ ಸಂಘದ ಗಾಂಧಿ ಮೈದಾನದಲ್ಲಿ ನಡೀತಕ್ಕಂಥ ಈ ವರ್ಷದ ಕಾರ್ಯಕ್ರಮದ ಕುರಿತು ಇವತ್ತಿನ ದಿವಸ ಅಂದ್ರಗಂಬ ಪೂಜೆಯನ್ನು ನೆರವೇರಿಸಿರ್ತಾರೆ ಎಲ್ಲ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ. ತದನಂತರ ಈಗ ಈ ಒಂದು ಕಾರ್ಯಕ್ರಮಕ್ಕೆ ಏನು ಈ 62ನೇ ವರ್ಷದ್ದು ವಿಶೇಷತೆ ಏನಪ್ಪ ಅಂದ್ರೆ, ನಮ್ಮ ಹರಿಹರದ ಹರಿಹರೇಶ್ವರ ದೇವಸ್ಥಾನದ ಪೌರಾಣಿಕ ದಂತಕಥೆಯನ್ನು ಆಧರಿಸಿ ಒಂದು ಶೋನ ಅಂದರೆ ಪ್ರದರ್ಶನವನ್ನು ನೀಡಬೇಕು. ಸಾರ್ವಜನಿಕರಿಗೆ ಭಾಳಷ್ಟು ಮಾಹಿತಿ ಇಲ್ಲ ಅನ್ನೋ ಒಂದು ಆಧಾರದ ಮೇಲೆ ಈ ಒಂದು ಶೋನ ನಡೆಸ್ಬೇಕಂತಂದು ಹೇಳ್ಬಿಟ್ಟು ಈ ಸರಿಯ ಕಾನ್ಸೆಪ್ಟನ್ನ ಇಟ್ಕೊಂಡಿದ್ದೇವೆ. ಹಾಗಾಗಿ ಎಲ್ಲ ಸಾರ್ವಜನಿಕರು, ನಮ್ಮ ಹರಿಹರದ ಸಮಸ್ತ ನಾಗರಿಕರು ಎಲ್ಲರೂ ಬಂದು ಈ ಪ್ರದರ್ಶನವನ್ನು ನೋಡಿ ಶ್ರೀ ಹರಿಹರೇಶ್ವರ ಸ್ವಾಮಿಯ ಒಂದು ನಮ್ಮ ಹರಿಹರದ ಐತಿಹಾಸಿಕ ದೇವಸ್ಥಾನ, ಅದ್ರ ಬಗ್ಗೆ ಒಂದು ನಾಲೆಡ್ಜು ಇರುತ್ತೆ ಅನ್ನೋದೊಂದು ನಮಗೆ ಒಂದು ಅಂತಂದು ಹೇಳ್ಬಿಟ್ಟು ನಾವು ಈ ಕಾನ್ಸೆಪ್ಟನ್ನ ಮಾಡಿದ್ದೇವೆ. ಸೊ ಹಾಗಾಗಿ ಎಲ್ಲ ಸಾರ್ವಜನಿಕರು ಆಗಮಿಸಿ ಇದರ ಒಂದು ಪ್ರದರ್ಶನವನ್ನು ನೋಡ್ಬೇಕಂತಂದು ಹೇಳ್ಬಿಟ್ಟು ಎಲ್ಲರಿಗೂ ಈ ಮೂಲಕ ವಿನಂತಿಸ್ತೇವೆ. ದಿನಾಂಕ 7ರಿಂದ 17ರವರೆಗೂ 11 ದಿನಗಳ ಕಾಲ ಸಂಜೆ 6 ಗಂಟೆಯಿಂದ 10 ಗಂಟೆವರೆಗೂ,
ದಿನಾಂಕ ಎಷ್ಟು?
7ರಿಂದ 17ರವರೆಗೂ ಈ ಪ್ರದರ್ಶನ ನಡೀತೈತಿ. ಹಾಗೆ ಮಕ್ಕಳಿಗೆ ಆಟ ಓಟಗಳು ಈ ಥರದವೆಲ್ಲ ಚಟುವಟಿಕೆಗಳು ಇರ್ತವೆ. ಇಲ್ಲಿ ಎಕ್ಸಿಬಿಷನ್ಸ್ ಎಲ್ಲ ಇರುತ್ತೆ. ಮನೋರಂಜನಾ ಕಾರ್ಯಕ್ರಮಗಳನ್ನು ಮಾಡ್ತೀವಿ. ಜೊತೆಗೆ ಈ 11 ದಿವಸಗಳಲ್ಲಿ ಪ್ರತಿಯೊಂದು ಕಾರ್ಯಕ್ರಮನೂ ನಾವು ಆಯೋಜನೆ ಹಂತ ಹಂತವಾಗಿ ಆಯೋಜನೆ ಮಾಡ್ಕೊತ ಹೋಗ್ತೀವಿ. ಸೊ ಈ ನಾಗರಿಕರೆಲ್ಲರೂ ನಮಗೆ ಸಹಕರಿಸ್ಬೇಕಂತಂದು ಹೇಳ್ಬಿಟ್ಟು ಈ ಮೂಲಕ ವಿನಂತಿಸ್ತೀವಿ.
ಹರಿಹರ ಗಣೇಶೋತ್ಸವ ಸಮಿತಿ ವತಿಯಿಂದ ಕಳೆದ ಬಾರಿ ಚಂದ್ರಯಾನ 3 ಒಂದು ಪ್ರದರ್ಶನ ಯಶಸ್ವಿ ಆಯಿತು. ಅದೇ ರೀತಿ ಈ ಸತಿ ಹರಿಹರೇಶ್ವರನ ಐತಿಹಾಸಿಕ ಸ್ಥಳದ ಬಗ್ಗೆ ಮತ್ತು ಆ ಒಂದು ಹರಿಹರದ ಇತಿಹಾಸದ ಬಗ್ಗೆ ಒಂದು ಸಾರ್ವಜನಿಕರಿಗೆ ತಿಳಿಪಡಿಸೋ ದೃಷ್ಟಿಯಿಂದ ಈ ಸತಿ ಹರಿಹರೇಶ್ವರ ದೇವಾಲಯದ ಪ್ರದರ್ಶನ ವ್ಯವಸ್ಥೆ ಮಾಡಿದೆ. ಇದಕ್ಕೆ ಕಳೆದ ಬಾರಿ ಸಹಕಾರ ನೀಡಿದಂತೆ ಈ ಸತಿಯೂ ನಮಗೆ ಎಲ್ಲ ಇಲಾಖೆಯ ಅಧಿಕಾರಿಗಳು ಮತ್ತು ರಾಜಕೀಯ ಪಕ್ಷದ ಮುಖಂಡರು ಮತ್ತು ಎಲ್ಲ ಮಾಧ್ಯಮ ಮಿತ್ರರು ಮತ್ತು ನಗರದ ಸಾರ್ವಜನಿಕರು ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಡುವ ಮೂಲಕ ಈ ಒಂದು ಗಣೇಶೋತ್ಸವ ಆಚರಣೆಗೆ ಎಲ್ಲರೂ ಉತ್ತಮ ರೀತಿಯಲ್ಲಿ ಸಹಕಾರ ನೀಡಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇವೆ.
ವಿನಾಯಕ ಸಮಿತಿಯಿಂದ ಏನು ಹಿಂದಿನ ಸಾರಿ ಅದ್ಧೂರಿಯಾಗಿ ಚಂದ್ರಯಾನ ಉಡಾವಣೆ ಯಾವ ಥರ ಆಗುತ್ತೆ ಆ ಥರ ಒಳ್ಳೆಯ ಪ್ರದರ್ಶನ ಕೊಟ್ಟಿದ್ದರು. ನಾವೆಲ್ಲ ಬಂದಿದ್ವಿ ನೋಡಲಿಕ್ಕೆ. ಈ ಥರನೂ ಈ ಸರಿನೂ ನಮ್ಮ ಹರಿಹರ ತಾಲೂಕಿನ ಏನು ಭವ್ಯ ಭಾರತದಲ್ಲಿ ಹರಿಹರ ಒಂದು ಹೆಮ್ಮೆಯ ವಿಷಯ. ಅಂಥ ದೇವಸ್ಥಾನ ನಮ್ಮ ಹರಿಹರದಲ್ಲಿ ಇಟ್ಕೊಂಡಿವಿ. ಆ ದೇವಸ್ಥಾನದ ಆಗು ಹೋಗುಗಳು, ಆ ದೇವಸ್ಥಾನ ಬೆಳೆದ ರೀತಿ ಎಲ್ಲನೂ ಈ ಸರಿ ನಮ್ಮ ಹರಿಹರ ತಾಲೂಕು ಗಜಾನನ ಸಮಿತಿಯವರು ಅದನ್ನು ಪ್ರಸ್ತುತಪಡಿಸಲಿದ್ದಾರೆ. ಅದಕ್ಕೋಸ್ಕರ ನಮ್ಮ ಹರಿಹರ ತಾಲೂಕಿನ ಎಲ್ಲ ಸಾರ್ವಜನಿಕರ ಜವಾಬ್ದಾರಿ ಈ ಗಣೇಶನ ಯಾವ ಥರ ನಾವು ಹರಿಹರದಲ್ಲಿ ಮಾಡಿದ್ದಾರೆ, ಇಡೀ ಕರ್ನಾಟಕದಲ್ಲಿ ಅದು ಒಂದು ಪ್ರಚಲಿತಪಡಿಸ್ಬೇಕಂತ ಎಲ್ಲ ಹರಿಹರ ತಾಲೂಕಿನ ಎಲ್ಲ ಜನರ ಜವಾಬ್ದಾರಿ ಇದೆ. ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಗಣೇಶ ಉತ್ಸವವನ್ನು ಅದ್ಧೂರಿಯಾಗಿ ನಡೆಸ್ಕೊಡ್ಬೇಕಂತ ಹರಿಹರ ಜನರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಪಾಶಾಂಕುಶಧರಂ ದೇವಂ ಧ್ಯಾಯ ಸಿದ್ಧಿ ವಿನಾಯಕಂ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಸಾರ್ವಜನಿಕ ಗಣಪತಿ ಹಬ್ಬವನ್ನು ಮಾಡ್ತಾಯಿದ್ದೇವೆ. ಈ ವರ್ಷದ ವಿಶೇಷತೆ ಏನಪ್ಪ ಅಂತಂದರೆ, ನಮ್ಮ ಹರಿಹರದ ಕ್ಷೇತ್ರ ಪಾಲಕನಾಗಿರ್ತಕ್ಕಂತಹ ಹರಿಹರೇಶ್ವರ ಸ್ವಾಮಿಯ, ಅಂದರೆ 8ನೇ ಶತಮಾನದಲ್ಲಿರ್ತಕ್ಕಂಥ ಈ ಸ್ವಾಮಿಯ ಶ್ರೀ ಹರಿಹರೇಶ್ವರ ಸ್ವಾಮಿಯ ಒಂದು ದೇವಸ್ಥಾನದ ಭವ್ಯ ಮಂಟಪವನ್ನು ಈ ಯಾವ ಸಮಯದಲ್ಲಿ ಅಥವಾ ಈ ಯಾವ ಮಂಟಪದಲ್ಲಿ ನಿರ್ಮಿಸ್ತಾ ಇದ್ದೇವೆ. ಈ ಯಾವ ಹರಿಹರೇಶ್ವರ ಸ್ವಾಮಿಯ ದರ್ಶನ ಅಂಥದ್ದು ಎಷ್ಟೋ ಜನ ಗೊತ್ತಿಲ್ಲ. ಅರ್ಥಾತ್ ಈ ಯಾವ ದೇವಸ್ಥಾನ ಹರಿಹರದ ದೇವಸ್ಥಾನ ಅದೇ ಅನ್ನೋದು ಯಾರಿಗೂ ಗೊತ್ತಿಲ್ಲ, ಎಷ್ಟೋ ಜನ ಗೊತ್ತಿಲ್ಲ. ಅವರು ಸಹ ಈ ಯಾವ ಒಂದು ದೃಶ್ಯವನ್ನು ನೋಡಲಿ ಅಂತೇಳಿ ನಮ್ಮ ಯಾವ ಸಾರ್ವಜನಿಕರು ಈ ಯಾವ ಸ್ಥಳದಲ್ಲಿ ವಿಶೇಷವಾಗಿ ಗಣಪತಿ ಉತ್ಸವದಲ್ಲಿ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ತಾವೆಲ್ಲರೂ ಬಂದು ಈ ಯಾವ ಉತ್ಸವದಲ್ಲಿ ಭಾಗವಹಿಸಿ ಎಲ್ಲ ಒಂದು ರೀತಿಯಾಗಿ ಅನುಕೂಲತೆಯನ್ನು ಸಹಕಾರವನ್ನು ಮಾಡಬೇಕು ಅಂಥೇಳಿ ಕೇಳ್ತಾ ಇದ್ದೀನಿ. ಹರಿ ಓಂ.
62ನೇ ವರ್ಷದ ಸಾರ್ವಜನಿಕ ವಿನಾಯಕ ಉತ್ಸವದ ಈ ಒಂದು ಹಂದರಗಂಬ ಪೂಜೆಯ ಸಂದರ್ಭದಲ್ಲಿ ಈ ಹರಿಹರ ಕ್ಷೇತ್ರದ ಗುಹಾರಣ್ಯ ಪ್ರದೇಶದ ಹರಿಹರೇಶ್ವರನ ಇತಿಹಾಸವನ್ನು ಜನರಿಗೆ ಪರಿಚಯ ಮಾಡಿಕೊಡುವಂತಹ ಒಂದು ವಿಶಿಷ್ಟವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. 7ನೇ ತಾರೀಕಿನಿಂದ 17ನೇ ತಾರೀಕು ತನಕ ದಿನ ಸಾಯಂಕಾಲ 6ರಿಂದ 10 ಗಂಟೆ ತನಕ ದೃಶ್ಯ ಮಾಧ್ಯಮದ ಮೂಲಕ ಹರಿಹರೇಶ್ವರನ ಇತಿಹಾಸವನ್ನು ಜನರಿಗೆ ತಲುಪಿಸುವಂಥ ಪ್ರಯತ್ನ ನಮ್ಮ ಸಮಿತಿಯಿಂದ ಆಗ್ತಾಯಿದೆ. ಇದಕ್ಕೆ ಹರಿಹರದ ಎಲ್ಲ ಸಾರ್ವಜನಿಕರು ಹೆಚ್ಚಿನ ಪ್ರಮಾಣದಲ್ಲಿ ಸಹಕಾರವನ್ನು ತನು ಮನ ಮತ್ತು ಧನ ರೂಪದಲ್ಲಿ ಸಹಕಾರ ಕೊಡೋದ್ರ ಮುಖಾಂತರ 62ನೇ ವರ್ಷದ ಸಾರ್ವಜನಿಕ ವಿನಾಯಕೋತ್ಸವವನ್ನು ಅತ್ಯಂತ ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ತಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ತೇವೆ.
ಶ್ರೀ ಸಾರ್ವಜನಿಕ ವಿನಾಯಕ ಸಂಘ, ಗಾಂಧಿ ಮೈದಾನ, ಹರಿಹರ. 62ನೇ ವರ್ಷದ ಶ್ರೀ ಗಣೇಶೋತ್ಸವ ಮಹೋತ್ಸವವನ್ನು ಈ ಸಲ ಅದ್ಧೂರಿಯಿಂದ ಮಾಡಬೇಕು ಅಂತೇಳಿ ನಮ್ಮ ಕಮಿಟಿಯವರು ಹರಿಹರೇಶ್ವರನ ಇತಿಹಾಸ ಉಳ್ಳ ಒಂದು ಪ್ರದರ್ಶನ ನೀಡಬೇಕು ಅಂತೇಳಿ ಮಾತಾಡಿಕೊಂಡು, ಇಲ್ಲಿ ಲೋಕಲ್ ಅವ್ರಿಗೆ ನಾವು ಪ್ರಿಫರೆನ್ಸ್ ಕೊಡಬೇಕು, ಅವರಿಗೆ ಆದ್ಯತೆ ಕೊಡಬೇಕು ಅಂತೇಳಿ ಇಲ್ಲಿ ಲೋಕಲ್ ಕಲಾವಿದರಿಗೇ ನಾವು ಲಾಸ್ಟ್ ಟೈಮು ಸಮೇತ ಹರಿಹರದಲ್ಲಿರ್ತಕ್ಕಂಥ ಕಲಾವಿದರಿಗೇ ನಾವು ಪ್ರೋತ್ಸಾಹ ಕೊಟ್ಟು ಅವ್ರ ಮುಖಾಂತರನೇ ನಾವು ಇಲ್ಲಿ ಚಂದ್ರಯಾನ 3ರ ಮಾಹಿತಿ ಪ್ರದರ್ಶನ ಮಾಡಿದ್ವಿ. ಈ ಸಲನೂ ಸ್ಥಳೀಯರಿಗೇ ಪ್ರಾಮುಖ್ಯತೆ ಕೊಟ್ಟು ಅವ್ರ ಮುಖಾಂತರನೇ ಪ್ರದರ್ಶನ ಮಾಡಿ ಅವ್ರ ಕಲೆಯನ್ನು ನಾವು ಪ್ರದರ್ಶನ ಮಾಡಬೇಕು ಅಂತೇಳಿ ಡಿಸೈಡ್ ಮಾಡಿ ಈ ಸಲ ಹರಿಹರೇಶ್ವರನ ಕ್ಷೇತ್ರ ಪಾಲಕನ ಒಂದು ಮಾಹಿತಿ ಪ್ರದರ್ಶನವನ್ನು ನೀಡ್ತಾ ಇದ್ದೇವೆ. ಎಲ್ಲರೂ ತನುಮನದಿಂದ ಸಹಕರಿಸಿ.
62ನೇ ವರ್ಷದ ಶ್ರೀ ಸಾರ್ವಜನಿಕ ವಿನಾಯಕ ಮಹೋತ್ಸವಕ್ಕೆ ಮೊದಲನೇದಾಗಿ ಶುಭಾಶಯಗಳು. ಪ್ರತಿ ವರ್ಷದಿಂದ ಈ ವರ್ಷವೂ ಸಹ ಅತಿ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಎಲ್ಲರೂ ತನು ಮನ ಸಹಾಯ ಹಾಗೂ ಎಲ್ಲ ಸಮಾಜದ ಮುಖಂಡರು, ಎಲ್ಲ ರಾಜಕಾರಣಿಗಳು ಈ ಒಂದು ಸಾರ್ವಜನಿಕ ಮೈದಾನ ಗಣಪತಿಗೆ ಸಹಾಯ ಮಾಡಿ ಹಾಗೆ ಎಲ್ಲರೂ ಇದ್ರ ಜೊತೆಗೆ ಇರಬೇಕು ಅಂತೇಳಿ ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಂತೀವಿ. ಕೇಳಿ ಇದನ್ನು ಯಶಸ್ವಿಗೊಳಿಸ್ಬೇಕಂತಂದು ಪ್ರಾರ್ಥನೆ ಒಂದು.
ನಕ್ಷತ್ರ ಟಿವಿ ಲೋಕಲ್ ನ್ಯೂಸ್, ಇದು ನಿಮ್ಮದೇ ಧ್ವನಿ.